dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟಂತಹ ಆರೋಪಕ್ಕೆ ಸಂಬಂಧಪಟ್ಟಂತೆ ಅಂತೆ ಕಂತೆಗಳಿಗೆ ಫುಲ್ ಸ್ಟಾಪ್ ಬೀಳುವಂತಹ ಸಾಧ್ಯತೆಗಳು ದಟ್ಟವಾಗ್ತಾ ಇದೆ. dharmasthala ಗ್ರಾಮದಲ್ಲಿ ನೂರಾರು ಶವಗಳನ್ನು ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ದೂರುದಾರ ಗುರುತು ಮಾಡಿದ್ದಾರೆ. ಅನಾಮಿಕ ದೂರುದಾರ ಇದೀಗ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ಗುರುತು ಮಾಡಿದ್ದಾರೆ. ನೇತ್ರಾವತಿ ನದಿಯ ತಟದ ಕಾಡಿನಲ್ಲಿ ನಡೆದಂತಹ ಸ್ಥಳ ಮಹಜರು ಕಾರ್ಯ ಒಂದು ಸಮಯದಲ್ಲಿ ಸ್ಥಳಗಳನ್ನು ಗುರುತು ಮಾಡಿದ್ದಾರೆ. ಕಾಡಿನಲ್ಲಿ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ಎಸ್ I T ಅಧಿಕಾರಿಗಳು ನೋಟ್ ಮಾಡಿಕೊಂಡಿದ್ದಾರೆ, ಅಂದರೆ ಗುರುತು ಪತ್ತೆ ಮಾಡಿಕೊಂಡಿದ್ದಾರೆ. ಊಟ ಆದ ಬಳಿಕ ಮುಂದುವರಿದಿರುವಂತಹ ಸ್ಥಳ ಮಹಜರು ಕಾರ್ಯದಲ್ಲಿ ಮತ್ತೆ ಇನ್ನೂ ಜಾಗಗಳನ್ನು ಗುರುತು ಪತ್ತೆ ಮಾಡ್ತಾ ಇದ್ದಾರೆ. ಇನ್ನು ಅನಾಮಿಕ ವ್ಯಕ್ತಿ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಏನು ಮಾಡಿದ್ರು, ನಾನೇ ಕೈಯಾರೆ ಹೂತಿಟ್ಟಿದ್ದೀನಿ ಅನ್ನುವಂತಹ ಗಂಭೀರ ಆರೋಪ ಏನು ಮಾಡಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಈಗ ಎಸ್ I T ಅಖಾಡಕ್ಕೆ ಇಳಿದಿದೆ. ಇನ್ನು ಎಸ್ I T ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಅಂತೆ ಕಂತೆಗಳಿತ್ತು ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ ಮೊದಲು ಆ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸಿದ್ರು. ಎರಡು ದಿನಗಳವರೆಗೆ ಸತತವಾಗಿ ಆತನನ್ನ ವಿಚಾರಣೆ ಮಾಡಿದ್ರು. ಏನೇನೆಲ್ಲ ಅಂತೆ ಕಂತೆಗಳಿತ್ತು ಅದನ್ನೆಲ್ಲವೂ ಕೂಡ ಪ್ರಶ್ನೆಗಳನ್ನ ಇಟ್ಟು ಉತ್ತರ ಪಡೆದುಕೊಳ್ಳೋದಕ್ಕೆ ಅಂತ ಮುಂದಾದರು. ಮೊದಲಿಗೆ ಆತನ ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡ್ರು. ಇದೀಗ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಎಸ್ I T ಅಧಿಕಾರಿಗಳು ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಇನ್ನು ಈ ಸ್ಥಳ ಮಹಜರು ಮಾಡುವಂತಹ ಸಂದರ್ಭದಲ್ಲಿ ಎಲ್ಲವನ್ನೂ ರೆಕಾರ್ಡ್ ಮಾಡಿಕೊಳ್ಳಲಾಗ್ತಾ ಇದೆ. ಆತ ಏನೇನೆಲ್ಲ ಹೇಳಿದ್ದ, ಯಾವ್ಯಾವ ಜಾಗಗಳ ಬಗ್ಗೆ ಮಾತನಾಡಿದ್ದ, ಈಗ ಆ ಜಾಗಗಳಲ್ಲಿ ಹೋಗಿ ಜಾಗದ ಗುರುತು ಪತ್ತೆ ಮಾಡುವಂತಹ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮೂಲಕ ಎಲ್ಲವನ್ನ ರೆಕಾರ್ಡ್ ಮಾಡಿಕೊಳ್ಳಲಾಗ್ತಾ ಇದೆ. ಇದರ ಜೊತೆ ಜೊತೆಗೆ ಆತ ಯಾವ್ಯಾವ ಜಾಗಗಳನ್ನ ತೋರಿಸಿಕೊಡ್ತಾ ಇದ್ದಾನೆ, ಆ ಜಾಗಗಳನ್ನ ಅಧಿಕಾರಿಗಳು ಗುರುತು ಮಾಡ್ತಾ ಇದ್ದಾರೆ. ಈವರೆಗೆ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನ ಎಸ್ I T ಅಧಿಕಾರಿಗಳು ಗುರುತು ಮಾಡಿದ್ದಾರೆ. ನೇತ್ರಾವತಿ ನದಿಯ ತಟದಲ್ಲಿ ಕಾಡಿನಲ್ಲಿ ನಡೆದಂತಹ ಸ್ಥಳ ಮಹಜರು ಸಂದರ್ಭದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಗು ಸ್ಥಳಗಳನ್ನು ಗುರುತು ಪತ್ತೆ ಮಾಡಿದ್ದಾರೆ. ಕಾಡಿನಲ್ಲಿ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ಎಸ್ I T ಅಧಿಕಾರಿಗಳು ನೋಟ್ ಮಾಡಿಕೊಂಡಿದ್ದಾರೆ. ಇನ್ನು ಅದಾದ ನಂತರ ಊಟ ಕೂಡ ಮಾಡಿದ್ರು. ಮಧ್ಯಾಹ್ನ ಊಟ ಆದ ಬಳಿಕ ಇದೀಗ ಸ್ಥಳ ಮಹಜರು ಕಾರ್ಯ ಮತ್ತೆ ಮುಂದುವರಿತಾ ಇದೆ. ಮತ್ತಷ್ಟು ಮಾಹಿತಿಗಳನ್ನ ಎಸ್ I T ಅಧಿಕಾರಿಗಳು ಕಲೆ ಹಾಕಲಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಆರೋಪಗಳು ಕೇಳಿ ಬರ್ತಾ ಇತ್ತು, ಇದೆಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದಕ್ಕೆ, ಅದರ ಸತ್ಯಾಸತ್ಯತೆ ವಾಸ್ತವವನ್ನ ಅರಿಯೋದಕ್ಕೆ ಎಸ್ I T ಅಧಿಕಾರಿಗಳು ಈಗ ನೇತ್ರಾವತಿ ನದಿಯ ತಟದಲ್ಲಿ ಇರುವಂತಹ ಕಾಡಿನ ಪ್ರದೇಶ ಏನಿದೆ ಅಲ್ಲಿ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಮುಂದಾಗ್ತಾ ಇದ್ದಾರೆ. ಆ ವ್ಯಕ್ತಿ ತೋರಿಸ್ತಾ ಇರುವಂತಹ ಸ್ಥಳಗಳೇನಿದೆ ಆ ಸ್ಥಳಗಳನ್ನ ಗುರುತು ಮಾಡುವಂತಹ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಾದ ನಂತರ ಆ ಸ್ಥಳವನ್ನ, ಅಂದ್ರೆ ಯಾವ್ಯಾವ ಜಾಗಗಳನ್ನ ಆತ ಗುರುತು ಮಾಡಿದ್ದಾನೆ, ಅಲ್ಲಿ ತೆಗ್ಗು ತೋಡಿ ನೋಡುವಂತಹ ಒಂದು ಪ್ರಕ್ರಿಯೆ ಕೂಡ ನಡೆಯುತ್ತೆ. ಯಾಕಂದರೆ ಶವಗಳನ್ನು ಹೂತಿಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಒಂದು ಅಸ್ಥಿ ಪಂಜರ ಏನಾದರೂ ಸಿಕ್ಕರೆ ಅದನ್ನು ಪಡ್ಕೊಂಡು ಅದರ ಡಿ ಎನ್ ಎ ಮ್ಯಾಪಿಂಗ್ ಕೂಡ ಮಾಡಲಾಗುತ್ತೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಆ ಎಸ್ I T ಅಧಿಕಾರಿಗಳ ತಂಡ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಆತನ ಗುರುತುಗಳನ್ನು ಮರೆ ಮಾಡಿ, ಅಂದರೆ ಆತನ ಮುಖ ಚೆಹರೆಗಳನ್ನು ಮರೆ ಮಾಡಿ ಆತನಿಂದ ಮಾಹಿತಿಗಳನ್ನು ಪಡೆದುಕೊಳ್ಳೋದಕ್ಕೆ ಅಂತ ಈಗ ಮುಂದಾಗ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀರಿ. ಮಧ್ಯಾಹ್ನದ ವೇಳೆಗೆ ಊಟ ಆಯಿತು. ಊಟ ಆದ ಬಳಿಕ ಇದೀಗ ಮತ್ತೆ ಗುರುತು ಪತ್ತೆ ಕಾರ್ಯ ಮುಂದುವರಿತಾ ಇದೆ. ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ಗುರುತು ಪತ್ತೆ ಮಾಡಲಾಗಿದೆ. ಇದರ ಜೊತೆ ಜೊತೆಗೆ ಸ್ಥಳದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಬಿಗುವಿನ ವಾತಾವರಣ ಅಥವಾ ಗೊಂದಲಗಳು ಕ್ರಿಯೇಟ್ ಆಗದಂತೆ ಎಲ್ಲ ರೀತಿಯಾದಂತಹ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಕ್ಷಣ ಕ್ಷಣದ ಮಾಹಿತಿಗಳನ್ನು ಅಧಿಕಾರಿಗಳು ಪಡೆದುಕೊಳ್ತಾ ಇದ್ದಾರೆ. ಇದರ ಜೊತೆ ಜೊತೆಗೆ ಆತನಿಂದ ಮಾಹಿತಿಗಳನ್ನು ಕಲೆ ಹಾಕಿ ಆತ ತೋರಿಸುವಂತಹ ಜಾಗಗಳನ್ನು, ಅಂದರೆ ಯಾವ್ಯಾವ ಜಾಗದಲ್ಲಿ ಶವಗಳನ್ನು ಹೂತಿಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು, ಆ ಜಾಗಗಳನ್ನು ಗುರುತು ಪತ್ತೆ ಮಾಡ್ತಾ ಇದ್ದಾರೆ. ಆ ಜಾಗಗಳನ್ನು ನೋಟ್ ಮಾಡ್ಕೊಳ್ತಾ ಇದ್ದಾರೆ. ಇನ್ನೂ ಎಷ್ಟು ಜಾಗಗಳನ್ನು ಗುರುತು ಪತ್ತೆ ಮಾಡ್ತಾನೆ ಆ ವ್ಯಕ್ತಿ ಅನ್ನುವಂಥದ್ದನ್ನು ಕೂಡ ನಾವು ಈಗ ಕಾದು ನೋಡಬೇಕಾಗಿದೆ. ಯಾಕಂದರೆ ನೂರಾರು ಶವಗಳನ್ನು ಹೂತಿಟ್ಟಿದ್ದಾರೆ ಅನ್ನುವಂತಹ ಒಂದು ಗಂಭೀರ ಆರೋಪ ಮಾಡಿದ್ರು. ಇದೇ ಕಾರಣಕ್ಕಾಗಿ ಈಗ ಹನ್ನೆರಡಕ್ಕೂ ಹೆಚ್ಚು ಸ್ಥಳಗಳನ್ನು ಈಗಾಗಲೇ ನೋಟ್ ಮಾಡಿದ್ದಾರೆ. ಇನ್ನೂ ಎಷ್ಟು ಸ್ಥಳಗಳ ಒಂದು ಗುರುತು ಪತ್ತೆ ಮಾಡ್ತಾರೆ, ಅವರು ಎಷ್ಟು ಜಾಗಗಳನ್ನು ಗುರುತು ಹಚ್ಚುವಲ್ಲಿ ಆತ ಯಶಸ್ವಿ ಆಗ್ತಾನೆ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಅದಾದ ನಂತರ ಆತ ಈವರೆಗೆ ಹೇಳಿದಂತಹ ಒಂದು ಆರೋಪ, ಆತ ಹೇಳಿದಂತಹ ವಿಚಾರಗಳು ಎಷ್ಟರ ಮಟ್ಟಿಗೆ ಸತ್ಯ ಇದೆ ಅನ್ನುವಂಥದ್ದನ್ನು ಅಲ್ಲಿ ತೆಗ್ಗು ತೋಡಿ ನೋಡಿದಂತಹ ಸಂದರ್ಭದಲ್ಲಿ ಗೊತ್ತಾಗತ್ತೆ. ಇದರ ಜೊತೆ ಜೊತೆಗೆ ಕಾಣೆಯಾಗಿರುವಂತಹ ಒಂದು ಪ್ರಕರಣಗಳೇನಿತ್ತು ಆ ಪ್ರಕರಣಗಳು, ಅದೇ ರೀತಿಯಾಗಿ ಅಲ್ಲಿ ಸಿಗುವಂತಹ ಒಂದು ಬೋನ್ಗಳೇನಿದೆ ಅದನ್ನು ತೆಗೆದುಕೊಂಡು ಡಿ ಎನ್ ಎ ಮ್ಯಾಪಿಂಗ್ ಮಾಡುವಂತಹ ಒಂದು ಕಾರ್ಯ ಕೂಡ ನಡೆಯುತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ, ಸ್ಥಳದಿಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಆದಿತ್ಯ, ನೇತ್ರಾವತಿ ತಟದಲ್ಲಿ ಸಾಕಷ್ಟು ಸತ್ಯಗಳು ನಿಗೂಢವಾಗಿ ಮಣ್ಣು ಮಾಡಲಾಗಿದೆ ಅನ್ನುವಂತಹ ಒಂದು ಗಂಭೀರ ಆರೋಪ. ಇದಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ಈಗ ಸ್ಥಳಕ್ಕೆ ಬಂದಿದ್ದಾರೆ, ಸ್ಥಳ ಮಹಜರು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿಯಾಗಿ ನಡೀತಾ ಇದೆ ಸ್ಥಳ ಮಹಜರು ಕಾರ್ಯ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ಸಂತೋಷ, ಹದಿಮೂರನೇ ಶವಕ್ಕಾಗಿ ಈಗ ಶೋಧ ನಡೀತಾ ಇರುವಂಥದ್ದು, ಆ ಜಾಗಕ್ಕೋಸ್ಕರ ಶೋಧ ನಡೀತಾ ಇದೆ. ಆ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತಲ ಜಾಗದಲ್ಲಿ ಆತ ಅನೇಕ ಆ ಜಾಗಗಳನ್ನು ತೋರಿಸಿರುವಂಥದ್ದು. ಈಗ ಹದಿಮೂರನೇ ಒಂದು ಜಾಗವನ್ನು ತೋರಿಸ್ತಾ ಇರುವಂಥದ್ದು. ಹನ್ನೆರಡು ಜಾಗ ನೇತ್ರಾವತಿ ನದಿಯ ಪಕ್ಕದ ಒಂದು ಕಾಡಿನಲ್ಲಿ ತೋರಿಸಲಾಗಿತ್ತು. ಈಗ ನೇತ್ರಾವತಿ ಸ್ನಾನಘಟ್ಟ ಏನಿದೆ ಇದರ ಇನ್ನೊಂದು ಭಾಗದಲ್ಲಿ ಇನ್ನೊಂದು ಜಾಗವನ್ನು ತೋರಿಸ್ತಾ ಇರುವಂಥದ್ದು. ಇದು ರಸ್ತೆ ಬದಿಯಲ್ಲೇ ಅಲ್ಲಿ ಒಂದಿಷ್ಟು ಪರಿಶೀಲನೆಗಳು ನಡೀತಾ ಇದೆ. ನಿಜಕ್ಕೂ ಕೂಡ ಬಹಳ ಕುತೂಹಲ ಕಾರಣವಾಗ್ತಾ ಇರುವಂಥದ್ದು. ಯಾಕಂದ್ರೆ ಇವತ್ತು ಮಹಜೂರು ಪ್ರಕ್ರಿಯೆ ನಡೆಯುತ್ತೆ ಅನ್ನುವಂಥ ಮಾಹಿತಿ ಇತ್ತು. ಆದರೆ ಇವತ್ತು ಸಂಪೂರ್ಣವಾಗಿ ಅನೇಕ ಜಾಗಗಳನ್ನು ಆತ ತೋರಿಸಿರುವಂಥದ್ದು. ಸುಮಾರು ಹನ್ನೆರಡು ಜಾಗಗಳನ್ನು ಈಗಾಗಲೇ ತೋರಿಸಿ ಅಧಿಕಾರಿಗಳು ಅದನ್ನು ಮಾರ್ಕ್ ಮಾಡಿದ್ದಾರೆ. Screen of crime scene of crime ಅನ್ನು ಕೂಡ ಅಲ್ಲಿ ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಮತ್ತು ಅದನ್ನು ಏನು ಪ್ರಿಸರ್ವ್ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೀನ್ ಆಫ್ ಕ್ರೈಮ್ ಆಫೀಸರ್ಸ್ ಕೂಡ ಫೀಲ್ಡಲ್ಲೇ ಇದ್ದಾರೆ. ಈಗಾಗಲೇ ಏನು ದಟ್ಟ ಕಾನೂನುಗಳ ನಡುವೆ ಈಗ ಇಷ್ಟು ಇಷ್ಟು ಹೊತ್ತಿನ ಕಾಲ ಆ ಕಾಡಿನ ನಡುವೆ ಹನ್ನೆರಡು ಜಾಗಗಳನ್ನು ಆತ ತೋರಿಸಿರುವಂಥದ್ದು. ಈ ಜಾಗದ ಕೆಳಗಡೆ ನಾನು ಶವಗಳನ್ನು ಹೂತು ಹಾಕಿದ್ದೀನಿ ಅನ್ನುವಂಥದ್ದು. ಈಗ ಹದಿಮೂರನೇ ಜಾಗದತ್ತ ಎಸ್ I T ಬಂದಿದೆ. ಆತ ತೋರಿಸ್ತಾ ಇರುವಂಥದ್ದು ಹದಿಮೂರನೇ ಜಾಗದ ಶೋಧ ಇಲ್ಲಿ ನಡೀತಾ ಇದೆ. ಆತ ಇಲ್ಲಿ ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯ ಮಾಹಿತಿಗಳನ್ನು ಕೊಡ್ತಾ ಇದ್ದಾನೆ. ಸೊ ಇಲ್ಲೂ ಕೂಡ ನಾವು ನೋಡ್ಬೋದು, ಗಮನಿಸ್ತಾ ಹೋಗ್ಬೋದು, ಪಕ್ಕದಲ್ಲಿ ಆ ಕಾಡಿನ ರೀತಿಯ ಒಂದು ವಾತಾವರಣ ಇದೆ. ಸೊ ಅದರ ಒಳಗಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಏನು ಒಂದಿಷ್ಟು ನಿರೀಕ್ಷೆಗಳು ಇತ್ತು, ಯಾಕಂದರೆ ಈ ಕಾಡು ಅಥವಾ ಈ ಜಾಗ ಇಂಥ ಪ್ರದೇಶ ಅನ್ನುವಂಥ ರೀತಿಯಲ್ಲಿ ನಾವು ಕೂಡ ಅನೇಕ ಒಂದು ನಿರೀಕ್ಷೆಗಳನ್ನು ಮಾಡಿದ್ವಿ. ಅದಕ್ಕೆ ಪೂರಕವಾಗಿ ಘಟನಾವಳಿಗಳು ಕೂಡ ನಡೀತಾ ಇರುವಂಥದ್ದು. ಅದೇ ಜಾಗದಲ್ಲಿ ನಿರ್ದಿಷ್ಟವಾಗಿ ಆ ಜಾಗದ ಆ ಪ್ರದೇಶದ ಸುತ್ತಮುತ್ತಲಿನ ಜಾಗಗಳಲ್ಲಿ ಈಗ ಆ ರಹಸ್ಯ ಈಗ ಹೊರಹೊಮ್ತಾ ಇರುವಂಥದ್ದು, ನೂರಾರು ಶವಗಳ ರಹಸ್ಯ ಹೊರಹೊಮ್ತಾ ಇರುವಂಥದ್ದು. ಏನು ಬೆಳಿಗ್ಗೆ ನೇತ್ರಾವತಿ ಸ್ನಾನಘಟ್ಟದಿಂದ ಆರಂಭವಾದಂಥ ಈ ಒಂದು ಪ್ರಕ್ರಿಯೆ ನೇತ್ರಾವತಿ ಸ್ನಾನಘಟ್ಟದಿಂದ ಇನ್ನೊಂದು ಎಂಡ್ ಅಂದರೆ ನೇತ್ರಾವತಿ ಸೇತುವೆವರೆಗೂ ಕೂಡ ಅದು ಸಾಗಿತ್ತು. ನೇತ್ರಾವತಿ ಸೇತುವೆಯ ಅಲ್ಲಿ ಅಲ್ಲೊಂದು ಮಾರ್ಕ್ ಮಾಡಲಾಗಿತ್ತು. ಸುಮಾರು ಎಂಟನೇ ಅಂದರೆ ಎಂಟನೇ ಜಾಗವನ್ನು ಆತ ತೋರಿಸಿ ಒಂದು ಬ್ರೇಕ್ ನೀಡಲಾಗಿತ್ತು. ಆ ಆ ಬಳಿಕ ಈಗ ಮತ್ತೆ ಈ ಒಂದು ಪ್ರಕ್ರಿಯೆ ಮುಂದುವರೆದ ವರಿತಾ ಇರುವಂಥದ್ದು. ಎಂಟನೇ ಜಾಗದಿಂದ ಈಗ ಹನ್ನೆರಡನೇ ಜಾಗವನ್ನು ಮುಗಿಸಲಾಗಿದೆ. ಈಗ ಹದಿಮೂರನೇ ಜಾಗಕ್ಕೆ ಅಧಿಕಾರಿಗಳನ್ನು ಆತ ಕರೆದುಕೊಂಡು ಬಂದಿದ್ದಾನೆ. ಇದೇ ಜಾಗದಲ್ಲಿ ಅಥವಾ ಇದರ ಸುತ್ತಮುತ್ತಲ ಜಾಗದಲ್ಲಿ ಆತ ಈಗ ಶವ ಹೂತಿದ್ದ ಜಾಗವನ್ನು ತೋರಿಸ್ತಾನ ಅನ್ನುವಂಥದ್ದು ಈಗ ಮೂಡಿರುವಂಥ ಪ್ರಶ್ನೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ರೀತಿಯಲ್ಲೂ ಕೂಡ ಅಲ್ಲಿ ಕ್ಲೀನ್ ಮಾಡಲಾಗ್ತಾ ಇದೆ. ಸೊ ಇಲ್ಲೂ ಕೂಡ ಆತ ಆ ಜಾಗವನ್ನು ತೋರಿಸಿದರೆ ಅಲ್ಲಿ ಕ್ರೀಮ್ ಸೀನ್ ಆಫ್ ಕ್ರೈಮನ್ನು ಹಾಕಿ ಅದನ್ನು ಪ್ರಿಸರ್ವ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನು ಸಾಕಷ್ಟು ಕುತೂಹಲವನ್ನು, ಸಾಕಷ್ಟು ನಿಗೂಢವಾಗಿ ಒಂದು ಪ್ರಕರಣ ಕಂಡು ಬಂದಿತ್ತು. dharmasthala ಗ್ರಾಮದಲ್ಲಿ ನೂರಾರು ಶವಗಳ ಒಂದು ಪ್ರಕರಣ. ಸೊ ಅದಕ್ಕೆ ಪೂರಕವಾಗಿ ಇವತ್ತು ಒಂದು ಮಹತ್ವದ ದಿನ ಅಂತ ಹೇಳ್ಬೋದು. ನಿನ್ನೆ ವಿಚಾರಣೆಯ ಬೆನ್ನಲ್ಲೇ ಇವತ್ತು ಶವಗಳ ರಹಸ್ಯ ಭೇದಿಸೋದಕ್ಕೆ ಎಸ್ I T ಮುಂದಾಗಿದೆ. ತೀವ್ರಗತಿಯಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಇದು ರಾತ್ರಿವರೆಗೂ ಕೂಡ ಸಾಗುವಂಥ ಒಂದು ಸಾಧ್ಯತೆಗಳು ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಕೇವಲ dharmasthala ಗ್ರಾಮ ಮತ್ತು ಅದರ ಸುತ್ತಮುತ್ತಲಿನ ಮುತ್ತಲಿನ ಕಾಡು ಅನ್ನುವಂಥದ್ದು ಮತ್ತು ಇದರ ವ್ಯಾಪ್ತಿಯನ್ನು ಮೀರಿ ಕೂಡ ಅನೇಕ ಪ್ರದೇಶಗಳನ್ನು ಆತ ಎಕ್ಸಾಕ್ಟ್ ಆಗಿ ಆತನ ಒಂದು ಪಶ್ಚಾತ್ತಾಪ ಪತ್ರದಲ್ಲಿ ಉಲ್ಲೇಖ ಕೂಡ ಮಾಡಿದ್ದ. ಕಲ್ಲೇರಿಯ ಪೆಟ್ರೋಲ್ ಬಂಪ್ ಆಗಿರ್ಬೋದು, ಬೇರೆ ಬೇರೆ ಕಾಡುಗಳ ಹೆಸರುಗಳನ್ನು ಕೂಡ ಆತ ಹಾಕಿದ್ದ. ಸೊ ಏನೆಲ್ಲ ಜಾಗಗಳನ್ನು, ಲ್ಯಾಂಡ್ ಮಾರ್ಕ್ಗಳನ್ನು ಆತ ಸೂಚನೆ ಮಾಡಿದ್ನೋ ಅಲ್ಲೆಲ್ಲವೂ ಕೂಡ ಈಗ ಮಾರ್ಕ್ ಮಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಸೊ ನಾಳೆನೇ ಇದರ ಒಂದು ಅಗಿಯುವಂಥ ಪ್ರಕ್ರಿಯೆ ನಡೀಬಹುದು ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಗಳು ಸಿಗ್ತಾ ಬರ್ತಾ ಇದೆ. ಈಗ ರಾತ್ರಿವರೆಗೆ ಎಲ್ಲೆಲ್ಲ ಈ ಥರ ಮಾರ್ಕ್ ಮಾಡಲಾಗುತ್ತೋ ಸೊ ನಾಳೆ ಅದರ ಡಿಗ್ಗಿಂಗ್ ಕೂಡ ಆಗುತ್ತೆ. ಯಾಕಂದರೆ ತುಂಬ ವಿಳಂಬ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಭಾಳಷ್ಟು ಆತಂಕಗಳು ಕೂಡ ಎಸ್ I T ಅಧಿಕಾರಿಗಳ ಮುಂದೆ, ಸವಾಲುಗಳು ಕೂಡ ಇದೆ. ಹಾಗಾಗಿ ಸಾಕ್ಷಿಯನ್ನು ಪ್ರಿಸರ್ವ್ ಮಾಡುವಂಥ ರೀತಿಯಲ್ಲಿ, ಆ ಜಾಗವನ್ನು ಪ್ರಿಸರ್ವ್ ಮಾಡುವಂಥ ರೀತಿಯಲ್ಲಿ ಸೊ ನಾಳೆ ಉತ್ಖನನ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೂ ಕೂಡ ಅಧಿಕಾರಿಗಳು ಬಂದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸದ್ಯ ಲಭಿಸಿರುವಂಥದ್ದು. ಮಧ್ಯಾಹ್ನದವರೆಗೂ ಎಂಟು, ಈಗ ಸಂಜೆ ನಾಲ್ಕರ ಬಳಿಕ ಐದು ಗಂಟೆ ಆಗ್ತಾ ಬಂತು. ಈಗ ಐದನೇ ಐದು ಗಂಟೆಗೆ ಈಗ ಆತ ಹದಿಮೂರನೇ ಜಾಗವನ್ನು ತೋರಿಸ್ತಾ ಇದ್ದಾನೆ. ಒಂದು ಎಲ್ಲೋ ಬೋರ್ಡನ್ನು ಕೂಡ ನೀವು ಗಮನಿಸಿರ್ಬೋದು ಬೆಳಿಗ್ಗೆಯಿಂದ. ಅದರಲ್ಲಿ ಸೀರಿಯಲ್ ನಂಬರ್ ಕೂಡ ಇದೆ. ಆ ಸೀರಿಯಲ್ ನಂಬರ್ನ ಆಧಾರದಲ್ಲಿ ಪ್ರತಿ ಜಾಗಗಳನ್ನು ಮಾರ್ಕ್ ಮಾಡ್ತಾ ಇರುವಂಥ ಪ್ರಕ್ರಿಯೆಗಳು ಇಲ್ಲಿ ನಮಗೆ ಕಾಣ ಸಿಗ್ತಾ ಇದೆ. ಸೊ ಈಗಾಗಲೇ ಆ ಒಂದು ಪ್ರಕ್ರಿಯೆ ಮುಂದುವರಿತಾ ಇದೆ. ಇನ್ನು ಈ ಪ್ರದೇಶದ ಸುತ್ತಮುತ್ತಲಿನಲ್ಲೂ ಕೂಡ ಆತ ಈ ಥರ ಮಾಡಿರುವಂಥ ಸಾಧ್ಯತೆಗಳು ಇದೆ, ಹೂತು ಹಾಕಿರುವಂಥ ಸಾಧ್ಯತೆ, ಅದರ ಪರಿಶೀಲನೆ ಕೂಡ ನಡೀತಾ ಇದೆ. ಸೊ ಜಿ ಪಿ ಎಸ್ ಸ್ಮಾರ್ಟ್ ಮ್ಯಾಪನ್ನು ಬಳಸಿ ಇಲ್ಲಿ ಜಿಯೋ ಟ್ಯಾಗನ್ನು ಮಾಡ್ತಾ ಇದ್ದಾರೆ. ಅಂದರೆ ಕೇವಲ ಒಂದು ಏನು ಬೋರ್ಡ್ ರೀತಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ನೀವು ನೋಡ್ಬೋದು ದೃಶ್ಯದಲ್ಲಿ ಹದಿಮೂರನೇ ಜಾಗ, ಅದು ಹದಿಮೂರನೇ ಸೀರಿಯಲ್ ನಂಬರ್ನ ಜಾಗವನ್ನು ಅಲ್ಲಿ ಈಗ ಮಾಡಾಯ್ತು. ಈಗ ಕೈ ಸೀನ್ ಆಫ್ ಕ್ರೈಮನ್ನು ಕೂಡ ಅಳವಡಿಸ್ತಾ ಇದ್ದಾರೆ. ಅದು ದೃಶ್ಯದಲ್ಲಿ ಗಮನಿಸ್ತಾ ಹೋಗ್ಬೋದು. ಹದಿಮೂರನೇ ಜಾಗ ಮಾರ್ಕ್ ಆಯಿತು. ಇದೇ ಜಾಗದಲ್ಲಿ ಶವ ಹೂತಿದ್ದೀನಿ ಅನ್ನುವಂಥದ್ದನ್ನು ಆತ ಹೇಳಿದಾನೆ. ಸೊ ಆತ ನಿಖರವಾಗಿ ಆ ಒಂದು ಪ್ರಕ್ರಿಯೆಯನ್ನು ಮಾಡುವಂಥ ಸಂದರ್ಭ ನಾವು ಗಮನಿಸಿದ ರೀತಿಯಲ್ಲೂ ಕೂಡ ಒಂದು ಗುರುತನ್ನು ಆತ ಅಲ್ಲಿ ಇಟ್ಟಿದ್ದ. ಅದು ಮರ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಒಂದು ಗುರುತನ್ನು ಇಟ್ಟಿರುವಂಥದ್ದು ಕೂಡ ಗಮನಕ್ಕೆ ಬಂದಿದೆ. ಸೊ ಈಗ ಹದಿಮೂರನೇ ಜಾಗವನ್ನು ಆತ ಮೆನ್ಷನ್ ಮಾಡಿದ್ದಾನೆ. ಅಲ್ಲಿ ಅದನ್ನು ಪ್ರಿಸರ್ವ್ ಮಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಜಿಯೋ ಟ್ಯಾಗಿಂಗ್ ಮಾಡ್ತಾ ಇದ್ದಾರೆ, ಈ ಮೂಲಕ ಅದನ್ನು ಪ್ರಿಸರ್ವ್ ಮಾಡ್ತಾ ಇದ್ದಾರೆ. ಸೊ ಅದರ ಫಾರೆನ್ಸಿಕ್ ರಿಪೋರ್ಟನ್ನು ಕೂಡ ಪರಿಶೀಲನೆ ಮಾಡುವಂಥ ರೀತಿಯಲ್ಲೂ ಕೂಡ ಘಟನಾವಳಿಗಳು ಬರೀತಾ ಇದೆ ಮತ್ತು ಅದರ ಒಂದು ಫೋಟೋಗ್ರಫಿ ಮತ್ತು ವಿಡಿಯೋ ರೆಕಾರ್ಡಿಂಗ್ ಕೂಡ ನಡೀತಾ ಇದೆ. ಮೆಡಿಕಲ್ ಮೆಡಿಕೋ ಲೀಗಲ್ ಎಕ್ಸ್ಪರ್ಟ್ಗಳು ಕೂಡ ಉಪ ಸ್ಥಳದಲ್ಲಿದ್ದಾರೆ, ಅವರು ಕೂಡ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಮತ್ತು ತನಿಖಾಧಿಕಾರಿಗಳಾಗಿರುವಂತಹ ಜಿತೇಂದ್ರ ಕುಮಾರ್ ದಯಾಮ ಅವರು ಕೂಡ ಅಲ್ಲಿದ್ದಾರೆ. ತಾವು ಗಮನಿಸ್ತಾ ಹೋಗ್ಬೋದು ದೃಶ್ಯಾವಳಿಗಳಲ್ಲಿ, ಅವರು ಕೂಡ ಅಲ್ಲಿ ನಿಂತಿದ್ದಾರೆ. ಅವರು ಕೂಡ ಅಲ್ಲಿ ನಿಂತಿರುವಂಥದ್ದನ್ನು ಗಮನಿಸ್ತಾ ಹೋಗ್ಬೋದು. ಅವರು ಕೂಡ ಮಾರ್ಕಿಂಗ್ ಪ್ರೊಸೆಸ್ಸಲ್ಲಿ ಅಲ್ಲೇ ಇದ್ದಾರೆ. ಸೊ ಹದಿಮೂರನೇ ಜಾಗವನ್ನು ಮಾರ್ಕ್ ಮಾಡಿದ್ದಾರೆ. ಇದೇ ಜಾಗ, ಇದೇ ಜಾಗದಲ್ಲಿ ನಾನು ಆ ಶವವನ್ನು ಹೂತಿದ್ದೀನಿ ಅನ್ನುವಂಥ ರೀತಿಯ ಆತ ಮಾಹಿತಿಯನ್ನು ಕೊಡ್ತಾ ಇದ್ದಾನೆ. ನಿಜಕ್ಕೂ ಕೂಡ ಆಶ್ಚರ್ಯ ಆಗ್ತಾ ಇದೆ, ಯಾಕಂದರೆ ರಸ್ತೆ ಬದಿಯಲ್ಲಿರುವಂಥ ಒಂದು ಜಾಗ ಇದು. ಇದು ನೇತ್ರಾವತಿ ಸ್ನಾನಘಟ್ಟ ಕೂಡ ಹೌದು. ನೇತ್ರಾವತಿ ಸ್ನಾನಘಟ್ಟದ ಸಮೀಪದಲ್ಲೇ ಇರುವಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ಈಗ ಆತ ಆ ಜಾಗವನ್ನು ತೋರಿಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಸಂತೋಷ್.
ಓಕೆ ಓಕೆ ಧನ್ಯವಾದಗಳು ಆದಿತ್ಯ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಇದೆಲ್ಲವನ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಅಂತ ಹಲವಾರು ತಂಡಗಳನ್ನು ಈಗ ರಚನೆ ಮಾಡಲಾಗಿದೆ. ಒಂದೆಡೆ ಮೆಡಿಕೋ ಟೀಮ್, ಅದೇ ರೀತಿಯಾಗಿ ಆ ಜಾಗಗಳನ್ನು ಗುರುತು ಮಾಡೋದಕ್ಕೆ ಅಂತ ಟೆಕ್ನಿಕಲ್ ಟೀಮ್ಗಳು, ಇನ್ನು ಎಸ್ I T ಅಧಿಕಾರಿಗಳು ಕೂಡ ಸ್ಥಳದಲ್ಲಿ ಮೊಕ್ಕಾಂ ಹೂಡಿದ್ದಾರೆ. ಇವತ್ತು ಸಾಯಂಕಾಲದ ಒಳಗೆ, ರಾತ್ರಿ ಹೊತ್ತಲ್ಲೂ ಕೂಡ ಈ ಒಂದು ಪ್ರಕ್ರಿಯೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಸ್ಥಳದಲ್ಲಿ ಪೊಲೀಸರ ಸರ್ಪಗಾವಲು ಕಾಣೋದಕ್ಕೆ ಸಿಗ್ತಾ ಇದೆ. ಯಾಕಂದರೆ ಸಾಕ್ಷ್ಯಾಧಾರಗಳನ್ನು ಇಲ್ಲಿ ರಕ್ಷಣೆ ಮಾಡುವಂಥದ್ದು ತುಂಬ ಅವಶ್ಯಕವಾಗಿರುವಂತಹ ಕೆಲಸ. ಇದರ ಜೊತೆ ಜೊತೆಗೆ ಬಹಳಷ್ಟು ಜವಾಬ್ದಾರಿಯುತ ಕೆಲಸ ಕೂಡ ಈಗ ಎಸ್ I T ಅಧಿಕಾರಿಗಳ ಮೇಲಿದೆ. ಇಡೀ ರಾಜ್ಯವನ್ನು ಬೆಚ್ಚಿ ಬೀಳಿಸಿದ್ದಂತಹ ಪ್ರಕರಣ ಇದು, ಇಡೀ ರಾಜ್ಯದಲ್ಲಿ ಹೈ ಪ್ರೊಫೈಲ್ ಆಗಿರುವಂತಹ ಪ್ರಕರಣ. ಹೀಗಾಗಿ ಈ ಒಂದು ವಿಚಾರದಲ್ಲಿ ಈಗ ಅಧಿಕಾರಿಗಳು ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಕೂಡ ಸಾಕಷ್ಟು ಯೋಚನೆ ಮಾಡಿ ಇಡಬೇಕಾಗತ್ತೆ. ಹೀಗಾಗಿ ಆ ಒಂದು ಜಾಗಗಳನ್ನು ಏನು ತೋರಿಸ್ತಾ ಇದ್ದಾನೆ ಆ ಒಬ್ಬ ಅನಾಮಿಕ ವ್ಯಕ್ತಿ, ಆ ಜಾಗಗಳನ್ನು ಜಿಯೋ ಟ್ಯಾಗ್ ಅಂತ ನಾವೇನು ಹೇಳ್ತೀವಿ ಅಂದರೆ ಜಿ ಪಿ ಎಸ್ ಏನು ಬಳಕೆ ಮಾಡ್ತೀವಿ, ಆ ಜಿ ಪಿ ಎಸ್ಗಳನ್ನು ಬಳಕೆ ಮಾಡಿ ಆ ಜಾಗದಲ್ಲಿ ನಂಬರಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಒಂದು, ಎರಡು, ಮೂರು, ನಾಲ್ಕು ಅಂತ ಈಗಾಗಲೇ ಹನ್ನೆರಡು ಸ್ಥಳಗಳನ್ನು ತೋರಿಸಿ ಆಗಿದೆ. ಹದಿಮೂರನೇ ಒಂದು ಸ್ಥಳವನ್ನು ಕೂಡ ಈಗಾಗಲೇ ಆತ ತೋರಿಸಿದ್ದಾನೆ. ಅದನ್ನು ಕೂಡ ಜಿಯೋ ಟ್ಯಾಗ್ ಮಾಡುವಂತಹ ಒಂದು ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ನಾಳೆ ಡಿಗ್ಗಿಂಗ್ ಕಾರ್ಯ ಅಂದರೆ ಅದನ್ನು ಸಂಪೂರ್ಣವಾಗಿ ಒಳಗಡೆ ಇರುವಂತಹ ಕಳೆ ಬರಹ ನಿಜವಾಗ್ಲೂ ಆತ ಹೇಳಿದಂತೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ನಾಳೆಯಿಂದ ನೋಡುವಂತಹ ಒಂದು ಪ್ರಕ್ರಿಯೆ ಆರಂಭವಾಗುತ್ತೆ. ಆ ಸಂದರ್ಭದಲ್ಲಿ ಏನು ಅವರ ಕಳೆಬರ ಸಿಗತ್ತೆ, ಆ ಒಂದು ಮೃತಪಟ್ಟವರ ಕಳೆಬರಗಳು ಸಿಗತ್ತೆ, ಅದನ್ನು ಇಲ್ಲಿ ಸಾಕ್ಷಿಯಾಗಿ ಪಡೆದುಕೊಳ್ಳಲಾಗುತ್ತೆ, ಅದನ್ನು ಶೇಖರಣೆ ಮಾಡಲಾಗುತ್ತೆ. ಪ್ರತಿಯೊಂದರ ಒಂದು ಡಿ ಎನ್ ಎ ಮ್ಯಾಪಿಂಗ್ ಮಾಡಲಾಗುತ್ತೆ.
ಅದಾದ ನಂತರ ಒಂದು ಏನು ಪ್ರೊಸೀಜರ್ ನಡೆಯುತ್ತೆ ಅಂದರೆ, ಅಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದಂಥವರ ಪ್ರಕರಣಗಳೇನಿದಾವೆ, ಅನಾಮಿಕ ಮೃತದೇಹಗಳು ಏನು ಪನ್ ಪತ್ತೆಯಾಗಿತ್ತು, ಅನಾಮಿಕರ ಒಂದು ಪ್ರಕರಣಗಳು ಏನು ದಾಖಲಾಗಿತ್ತು, ಆ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅವರ ಕುಟುಂಬಸ್ಥರ ಒಂದು ಡಿ ಎನ್ ಎ ಪಡೆದುಕೊಳ್ತಾರೆ. ಆ ಡಿ ಎನ್ ಎ ಜೊತೆಗೆ ಈ ಒಂದು ಮೃತದೇಹಗಳೇನು ಸಿಕ್ಕಿದಾವೆ ಇದರ ಒಂದು ಡಿ ಎನ್ ಮ್ಯಾಚ್ ಮಾಡಿ ಅದಾದ ನಂತರ ಈ ಪ್ರಕರಣ ಒಂದು ತಾರ್ಕಿಕ ಅಂತ್ಯ ಕಾಣುವತ್ತ ತೆರಳುತ್ತೆ.